ಮೂವತ್ತೇಳು ವರ್ಷ ನನ್ನ ಸರ್ವಿಸಿನೊಳಗೆ ಬೇಕಾದಷ್ಟು ಗೆಳ್ತಾನೆ ಇರಬಹುದು ಕರೆ, ಅಮೋಕ್ಷಿದ್ದನ ಮ್ಯಾಲಿನ ಅವ್ರ ಜೀಪ್ ಇನ್ನೂವರೆಗೆ ಹತ್ತಿಲ್ಲ, ಇನ್ನೂವರೆಗೆ ಹತ್ತಿಲ್ಲ.
ಹಾ ಹಾ ಹತ್ತಿ
ಅಂತಂದ್ರ ಮೊದಲು ಗುರು ಅನ್ನುವಂತ ಅಂತವ ಮ್ಯಾಲಿಗೆ ಸಂಸ್ಕಾರ ಕೊಡ್ಬೇಕು.
ಹಾ ಹಾ ಸಂಸ್ಕಾರ ಕೊಡ್ಬೇಕಲ್ರಿಪ್ಪ.
ನಮ್ಮದು ಯಾವ ದೇವರ ಸಂಘ, ನಮ್ಮ ಶಿವಸ್ಥಾನ ಅಂದ್ರೆ ಏನ, ನಾವು ಹೆಂಗಿರ್ಬೇಕು, ನಮ್ದು ಯಾವ ದೇವ್ರ ಮ್ಯಾಲ ನಾವು ಹೆಚ್ಚು ಕಡೆ ದಿಮ್ ಇಡಬೇಕು.
ಹಾ ಹೌದಾ ಹೌದಾ ಹಾ ಹೌದ್ ಹೌದ್ ಹೌದ್.
ಸನ್ಮಾರ್ಗವನ್ನು ಹಾಕಿ ಕೊಟ್ರಪ್ಪ ಅಂತಂದ್ರ ಆ ಮಾರ್ಗಕ್ಕೆ ಅನುಗುಣವಾಗಿ ನಾವು ಹೋಗ್ತೀವಿ ಅನ್ನುವಂತ ಮಾತನ್ನ ಹೇಳಿ ಇವತ್ತಿನ ದಿವಸ ನಮ್ಮ ಜೊತೆಯಾಗಿ ಜನವಾಡ ಗ್ರಾಮದಿಂದ ನಮ್ಮ ಮಾರುತಿ ಮ್ಯಾಲ ಬಂದದ.
ಹಾ ಹಾ ಹೇಳಿ. ಏನಾಗೈತ್ರಿಪ್ಪ? ಹಾ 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 ಏ ಮಾರುತಿ ಮ್ಯಾಲ ಬಂದೈತಲ್ರಿಪ್ಪ.
ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ ಇನ್ನು ಮುಂದೆ ವಿಷಯಕ್ಕ
ಹೇಳಿ. ಹೆಂಡತಿ ಪಾಟಿನೂ ಬಂದತ್ರಿಪ್ಪ.
ಏ ಇನ್ನ ಸುಮ್ಮಿರೋ, ಮಾರ್ ದೂರತಿ ಅದು ಗೋಧಿ ಮಾರಿದ ಲಗೋಟ್ ತೀರಂಗಿಲ್ಲ ಸುಮ್ಮಿರೋ.
ಹೌದ್ ಹೌದು ಹೌದ್ ಹೌದು.
ಒಂದು ಮಾತ
ಏನ್ರಿಪ್ಪ ಅದು?
ಜನವಾಡ ಮ್ಯಾಲಿನೊಳಗ ನೀವು ಎಷ್ಟು ಮಂದಿ ಸರ್ವ ಸದಸ್ಯರದಿರಿ ಸಂಘಿನೊಳಗ,
ಹಾ ಹಾ ಹಾ
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಮನೆ ಸಣ್ಣದಿರಬೇಕು, ಮನಸ್ಸ ದೊಡ್ಡದಿರಬೇಕು.
ಹಾ ದ್ವಾಡದಿರ್ಬೇಕು. ಹೌದು.
ಯಾಕೆ ಈ ಮಾತನ್ನ ಹೇಳಬೇಕು ಅಂತ ಕೇಳಿದ್ರ,
ಯಾಕ್ರಿಪ್ಪ ಅದು?
ಮಗಳು ಹುಟ್ಟಿದ ಮನೆಯನ್ನ ಬಿಟ್ಟ ಕೊಟ್ಟ ಮನೆಗೆ ಹೋಗಬೇಕಾದ್ರ ಎಲ್ಲಾ ಸಂಸ್ಕಾರಗಳನ್ನ ತಾಯಿ ಹೇಳಿ ಕಳಿಸಿರ್ತಾಳ.
ಏನಾಗ್ತದ್ರಿಪ್ಪ? ಹೇಳಿ ಕಳಿಸ್ತಾಳಲ್ರಿಪ್ಪ.
ನಿನ್ನ ಗಂಡನ ಮನೆ ಒಳಗ ನಿನ್ನ ಗಂಡನ ತಾಯಿ ತಂದೆ ಅದಾರ, ಅವರು ನಿನ್ನ ಅತ್ತೆ ಮಾವ ತಿಳಿಬೇಡವ, ಅವರು ನಿನ್ನ ತಾಯಿ ತಂದೆ ಅಂತ ತಿಳಿ.
ಹಾ ಹೌದು ತಿಳಿ. ಹೌದು.
ಅಲ್ಲಿ ನಿನ್ನ ಭಾವ ಮೈದುಂಡ್ರ ಅದಾರವ, ಅವರ ಭಾವ ಮೈದುಂಡ್ರ ಅಂತ ತಿಳಿಬೇಡ, ಅವರು ನಿನ್ನ ಅಣ್ಣ ತಮ್ಮ ಅಂತ ತಿಳ್ಕೊ.
ಹಾ ಹೌದ್ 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 ಹೌದ್
ನಿನ್ನ ಗಂಡನ ತಂಗಿಗಳು ಮತ್ತು ಅಕ್ಕಗಳು ಅದಾರವ, ಅವರು ಸ್ವತಃ ನಿನ್ನ ಅಕ್ಕ ತಂಗಿ ಅಂತ ನಡಿ.
ಅದಾರ. ಹಾ ನಡಿ.
ಹಿಂಗ ಹಡದ ತಾಯಿ ಮಗಳಿಗೆ ಬೋಧನೆ ಮಾಡಿ ಸಂಸ್ಕಾರ ಕಲಿಸಿಕೊಡ್ತಾಳ.
ಹೌದು.
ಇದರಂತೆ ನಮ್ಮ ಮಗನಿಗೂ ನಾವು ಸಂಸ್ಕಾರ ಕಲಿಸ್ಬೇಕು.
ಹೇಗ್ ಕಲಿಸ್ಬೇಕಲ್ರಿಪ್ಪ? ಹೆಂಗೋ ಜಯ ಮಾವ
ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಬಂದ ಕಾಲ ಹಾಕ್ಯಾಳಪ್ಪ ಮಡದಿ, ಆಕೆ ಹ್ಯಾಂತೆತ್ತ ಭಾವಿಸಬೇಡ, ಅವಳು ಒಬ್ಬಕ್ಕೆ ನಮ್ಮ ಮನೆಯೊಳಗ ಹುಟ್ಟಿರ್ತಕ್ಕಂಥ ಹೆಣ್ಮಗಳತ್ತ ತಿಳ್ಕೋಬೇಕು.
ಮಾಡದೆ. ಹಾ ಹೌದ್ ಹೌದ್ ಹೌದು.
ಹೆಂಗ ಹಿಂದಿನ ಹಿರಿಯರ ಬೋಧನೆ ಮಾಡ್ಕೊತ ಬಂದ್ರು ಹಂಗ ಡೊಳ್ಳಿನ ಸಂಘ ಮಾಡಬೇಕಾಯ್ತು ಅಂತಂದ್ರ ಮೊದಲು ಗುರು ಅನ್ನುವಂತ ಅಂತವ ಮ್ಯಾಲಿಗೆ ಸಂಸ್ಕಾರ ಕೊಡ್ಬೇಕು.
ಹಾ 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 ಸಂಸ್ಕಾರ ಕೊಡ್ಬೇಕಲ್ರಿಪ್ಪ.
ನಮ್ಮದು ಯಾವ ದೇವರ ಸಂಘ, ನಮ್ಮ ಶಿವಸ್ಥಾನ ಅಂದ್ರೆ ಏನ, ನಾವು ಹೆಂಗಿರ್ಬೇಕು, ನಮ್ಮದು ಯಾವ ದೇವ್ರ ಮ್ಯಾಲ ನಾವು ಹೆಚ್ಚು ಕಡೆ ದಿಮ್ ಇಡಬೇಕು.
ಹಾ ಹೌದು ಹೌದು. ಹಾ ಹೌದ್ ಹೌದ್ ಹೌದ್.
ಹೌದ್.
ಮಂದಿನ ನೋಡಿ ಮೇಳ ಮಾಡುವುದಲ್ಲ,
ಹೊಟ್ಟೆ ಅಲ್ಲ.
ಇನ್ನೊಬ್ಬರನ್ನ ಸೋಲಿಸ್ತೀನಂತ ಮೇಳ ಮಾಡೋದಲ್ಲ.
ಹೆಂಗ ಜಯ ಮಾವದ
ಮಾಯ ಸಂಸಾರದೊಳಗ ಬಿದ್ದೀನಿ ಭಗವಂತ, ತಿಳಿದ ಆಗ್ಲಿ ತಿಳಿಲಾರ್ದ ಆಗ್ಲಿ ಏನೋ ನನ್ನಿಂದ ತಪ್ಪ ದೋಷಾದಿಗಳಾಗ್ತಾವ.
ಭಗವಂತ ಆಗ್ತಾವಲ್ರಿಪ್ಪ.
ಇದೊಂದು ಕರ್ಮ ಕಳ್ಕೊಳ್ಳೋಗೋಸ್ಕರವಾಗಿ ಇದೊಂದು ಸತ್ಯ ಸಂಘ ನಾ ಮಾಡಾಕತ್ತೀನಿ, ನನ್ನ ಎತ್ತಿ ಉಡಿ ಒಳಗ ಹಾಕುವ ಭಗವಂತ ಅಂತ ಸತ್ಯ ಸಂಘ ಮಾಡ್ಬೇಕಾಗ್ಯದ ಇದನ್ನ.
ಹಾ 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 ಹಾ
ತಮ್ಮ, ನೀವು ಮಾಡುವಂತದ್ ಹೆಂಗಾಗ್ತದ?
ಹೆಂಗ ಆಗದೈತ್ರಿಪ್ಪ?
ನಿಮಗ ತಿಳಿಲಿಲ್ಲ ಅಂದ್ರ ಮಾತಾಡವನರ ಕೇಳ್ಬೇಕು.
ಹಾ ಕೇಳ್ಬೇಕಲ್ರಿಪ್ಪ.
ಮಾತಾಡವಗರೇ ತಿಳಿಲಿಲ್ಲ ಅಂದ್ರ ನಿಮಗ ವಿದ್ಯೆ ಕಲಿಸಿದ ಗುರು ಅದಾನ ಸತ್ಯಪ್ಪನ, ನಮ್ಮ ಇವತ್ತು ಶಿವಸ್ಥಾನ ಹೆಚ್ಚು ಕಡೆ ಇಡಬೇಕು ಅಂತ ಅವ್ರನ್ನರೇ ಕೇಳ್ಬೇಕು.
ಹಾ ಹೌದು
ಹಿರಿಯಾರಿಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ.
ಹೌದಲ್ರಿಪ್ಪ, ಹೌದು.
ಸಂಗಿಗೆ ಒಬ್ಬ ಗುರು ಇದ್ದ ಅಂತಂದ್ರ ಶಿಶು ಮಕ್ಕಳು ಹಿಂಗ ಆಗಂಗಿಲ್ಲ ತಮ್ಮ.
ಆಗಂಗಿಲ್ರಿಪ್ಪ.
ಅದು ಸನ್ಯಾಸಿ ಸ್ಥಾನ.
ಹಾ
ನನ್ನ ಮಾತು ಒಂದ್ ಸ್ವಲ್ಪ ಹೊಟ್ಟೆ ಬರ್ತಾವ, ಬಹುಶಃ ನಿಮ್ಗೆ ಸಿಟ್ಟು ಹತ್ತಿರ್ಬೇಕು.
ಹಾ ಹಾ ಹೌದು.
ಯಾಕತ್ ಕೇಳ್ರಿ, ಬಿಸಿ ರಗತೈತಿ ನಿಮ್ದು, ಸಿಟ್ಟು ಬರೋದು ಸ್ವಾಭಾವಿಕ, ನಿಮ್ ತಪ್ಪಲ್ಲದ.
ಹಾ ಹಾ
ಯಾಕತ್ತಂದ್ರ ಅಮೋಘ ಸಿದ್ಧನ ಮ್ಯಾಲ ಅದು ಶಿವಸ್ಥಾನ ಅಂದ್ರ ಸನ್ಯಾಸಿ ಸ್ಥಾನ ಅದು.
ಹಾ ಹೌದಲ್ರಿಪ್ಪ, ಹೌದು.
ಸನ್ಯಾಸಿ ಜಾಗ ಎಲ್ಲಿರಬೇಕು, ಸಂಸಾರಸ್ಥರ ಜಾಗ ಎಲ್ಲಿರಬೇಕು, ಇದನ್ನ ಮೊದಲು ನಿಮ್ಮ ಗುರುವಿನ ಮುಖಾಂತರ ಇದನ್ನೆಲ್ಲ ಕಂಠಪಾಠ ಮಾಡ್ಕೊಂಡು ತಿಳ್ಕೊಳ್ತ ಬರ್ರಿ.
ಹಾ ಹಾ ಹೌದು.
ತದನಂತರ ಹಾಡುತ್ತ ಬರ್ರಿ, ಮಾತಿನ ಕವಿ ತಿಳಿದು ಮಾತಾಡುತ್ತ ಬರ್ರಿ.
ಹಾ ಹಾ ಹೌದು ಹೌದು ಹೌದು, ಕರೆ ಅದ ಮಾತಾ ಕರೆ.
ಎಟ್ಟದ ದಿಮ್ಮ ಕಿತ್ಕೊಂಡು ಹೋಗಿ ಇಟ್ರ ಅದು ಏನಾಗ್ತೈತಿ ನಿಮ್ಮ ಮನಸ್ಸಿಗೆ ಅರಿಕೆ ಮಾಡ್ಕೋರಿ.
ಹಾ
ನೀವು ಇನ್ನೊಬ್ರನ್ನ ಕೇಳಬ್ಯಾಡ್ರಿ, ನಿಮ್ಮ ಮನಸ್ಸಿನಲ್ಲಿ ಮನವರಿಕೆ ಮಾಡ್ಕೋರಿ.
ಹೌದಲ್ರಿಪ್ಪ, ಹೌದು, ಇರ್ಲಿ.
ಸ್ಥಾನಕ್ಕ ತಕ್ಕಂತೆನೆ ನಡಿಬೇಕು ನಾವ, ಶಿವಸ್ಥಾನಕ್ಕ ತಕ್ಕಂತೆನೆ ಕಿಮ್ಮತ್ತು ಕೊಡ್ಬೇಕು.
ಹಾ ಹೌದು.
ಇಟ್ಟೆಲ್ಲ ಗಣ್ಯ ಮಾನ್ಯರು ಕೂಡ್ಯಾರ ಜಗತ್ತನ್ನ ಕುಣಿಸಿ ಎಳಸುವಂತ ಕಲಾವಂತರದಾರ ಈ ನಾಡಿನ ಮ್ಯಾಲ.
ಏ ಅದಾರಲ್ರಿಪ್ಪ,
ಅಂತವ್ರ ತೆಳಗ ಕೂತು ನಮ್ಮನ್ನ ಇಲ್ಲಿ ಮ್ಯಾಲ ಕುಣಿಸ್ಯಾರ ಅಂತಂದ್ರ ನಾವು ದೊಡ್ಡವರಲ್ಲ.
ದೊಡ್ಡವರಲ್ಲ.
ನಮ್ಮಲ್ಲಿರುವಂತ ಶಿವಸ್ಥಾನಕ್ಕೆ ಕಿಮ್ಮತ್ತು ಕೊಟ್ಟಾರೋ, ನಮ್ಮಲ್ಲಿರುವಂತ ಶಿವಸ್ಥಾನಕ್ಕೆ ಕಿಮ್ಮತ್ತು ಕೊಟ್ಟಾರೋ.
ಹಾ ಹಾ ಶಿವಸ್ಥಾನಕ್ಕೆ ಮತ್ತೆ ಕೊಟ್ಟಾರ.
ಎರಡ್ ಮೂರು ದಿನ ಮಳೆ ಆಗಿ ಅವ್ರಿಗೆ ಚಪ್ಪಾಳಿ ಹೊಡ್ಯಾಕ ಬರುವತ್ ಕೈ ಎಲ್ಲ ಒಟ್ಟು ಬಂದಾವ.
ಒಟ್ಟು ಬಂದವ್ರಿಪ್ಪ, ಏನ್ ಮಾಡತ್ತಿ? ನಮ್ಮ ಅವ್ವಗಳು ಚಪ್ಪಲಿ ಹೊಡ್ಬೇಕಂತ ಏನ್ ಮಾಡೋ?
ಅದಕ್ಕ ನಿಮಗೊಂದು ಮಾತು ಹೇಳ್ತೀನಿ ಮಾರುತಿ, ತಪ್ಪು ತಿಳ್ಕೊಬೇಡ್ರಿ.
ಹಾ
ಇದು ಹೆಂಗ ಆಗ್ಯದ ಕೇಳಿದ್ರ, ಚಂಚನ ಮಾಳಿಗರಾಯನ ಮ್ಯಾಲ್ನಾಗ, ರಾತ್ರಿ ಅಮೋಕ್ಷಿದ್ದನ ಮ್ಯಾಲ್ನಾಗ, ಮತ್ತ ನಾಳೆ ಇನ್ನೊಂದು ಮ್ಯಾಲ್ನಾಗ ಹೋಗೋದ್ರಿಂದ ಹೆಚ್ಚು ಕಡೆ ಇಡ್ಬೇಕು.
ಹಾ
ಇವತ್ತೇನ್ ಯಾವ್ದು ಹಾಡಾಕ ಬಂದದ ಅನ್ನೋದು ನೀವು ಮರ್ತು ಬಿಟ್ಟಿರ್ತೀರಿ, ನಿಮ್ ತಪ್ಪಲ್ಲ ಅದು.
ಹಾ ಹಾ
ಏನಾಗಬೇಕು ಅಂತ ಕೇಳಿದ್ರೆ ಜೀವನದೊಳಗ ಸರ್ವೆ ನಂಬರ್ ಬದಲಾಗಬಾರ್ದು.
ಬದಲಾಗಬಾರ್ದ್ರಿಪ್ಪ.
ದುನಿಯಾ ಆಗ್ಲಿ ಅದು ಸರ್ವೆ ನಂಬರ್ ಬದಲಾಗಬಾರ್ದು.
ಹಾ ಹೌದ್ ಹೌದ್ ಹೌದ್.
ಇದಕ್ಕಾಗಿ ಅಂತೇಳಿ ಒಂದೊಂದು ಸರ್ವೆ ನಂಬರ್ ಒಪ್ಸ್ಯಾರ.
ಹಾ
ಆ ಸರ್ವೆ ನಂಬರ್ದಾಗ ನಾವು ಇದ್ದೀವಪ್ಪ ಅಂತಂದ್ರ ನಮ್ಮ ಎತ್ತ ಆ ಒಡ್ಡ ದಾಟಿ ಹೆಚ್ಚು ಕಡೆ ಹೋಗಂಗಿಲ್ಲ.
ಏ ಹೋಗಂಗಿಲ್ಲಲ್ರಿಪ್ಪ.
ಮತ್ ಚಂಚಾನ ಒಂದು ಹೊಲ್ದಾಗ ಹೊಡಿತ್ರಿ, ಈಚೆ ಕಡೆ ಬಂದು ಮತ್ತ ರಾತ್ರಿ ಒಂದು ಹೊಲ್ದಾಗ ಹೊಡಿತ್ರಿ, ಎತ್ತ ಹೋಗುವ ಅದು ಪಟ್ ನಮ್ಮದ ಗಪ್ಪತ್ತ.
ಹೌದು.
ಹಂಗಾಗಬಾರದು. ನೀ ಹೇಳಿದ ಮಾರುತಿ, ನೀ ಹೇಳಿದಲ್ಲ ಅಣ್ಣ ತಮ್ಮ ಆಡಿನ ಮಲಿ ಹಂಗಿಬ್ಬರು ಅಮೋಕ್ಷಿದ್ದನ ಮೇಳ ಮಾಡ್ಯಾನ, ಅವ್ರ ಅಣ್ಣ ತಮ್ಮ ಮಾಳಿಗರಾಯನ ಮೇಳ ಮಾಡ್ಯಾನ.
ಹಾ ಹಾ
ನಿನಗೊಂದು ಮಾತು ಹೇಳ್ತೀನಿ, ಮೂವತ್ತೇಳು ವರ್ಷ ನನ್ನ ಸರ್ವೀಸಿನೊಳಗೆ ಬೇಕಾದಟ್ಟು ಗೆಳ್ತಾನೆ ಇರಬಹುದು ಕರೆ, ಅಮೋಕ್ಷಿದ್ದನ ಮ್ಯಾಲಿನ ಅವ್ರ ಜೀಪ್ ಇನ್ನೂವರೆಗೆ ಹತ್ತಿಲ್ಲ, ಇನ್ನೂವರೆಗೆ ಹತ್ತಿಲ್ಲ.
ಏನ್ರಿಪ್ಪ ಅದು? ಹಾ ಹಾ ಹತ್ತಿಲ್ಲ. ಹೌದು.
ಅವ್ರ ಟೇಜ್ ಮ್ಯಾಗೂ ಹತ್ತಂಗಿಲ್ಲ.
ಹಾ ಹಾ
ಯಾಕಂತಂದ್ರ ಅವ್ರದ್ದೇ ಆದಂತದೊಂದು ಸ್ಥಾನ ಅದ, ನಮ್ಮದೇ ಆದಂತದೊಂದು ಸ್ಥಾನ ಅದ.
ಆಯ್ತಿ. ಹೌದು.
ನನಗೂ ಅಭಿಮಾನಿ ದೇವರುಗಳದಾರ, ನಿನಗೂ ಅಭಿಮಾನಿಗಳ ದೇವರದಾರ.
ಹಾ ಹಾ
ನಿನ್ನ ಟೇಜ್ ಮ್ಯಾಗ ಬಂದ ನಾ ನಿಂತೀನಿ ಅಂದ್ರ ನನ್ನ ಅಭಿಮಾನಿ ದೇವರುಗಳಿಗೆ ಎಷ್ಟು ನೋವು ಆಕತ್ತಿ ಅನ್ನೋದು ಅರ್ಥ ಮಾಡ್ಕೊ.
ಹೌದು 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 ಕರೆ ಅದ. ಹೌದು.
ನಮ್ಮ ತಾಯಿ ತಂದೆಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಬಂಧುಗಳ ಮನಸ್ಸಿಗೆ ನೋವಾಯ್ತು ಅಂತಂದ್ರೆ ನಾವು ಬದುಕಾಕ ಸಾಧ್ಯ ಇಲ್ಲ.
ಹಾ ಹಾ ಬದುಕಕ್ ಸಾಧ್ಯ ಇಲ್ಲ ಅಲ್ರಿಪ್ಪ.
ಎಂಟ್ನೂರ ಸಾವಿರ ಕೊಡ್ತಾರಂತ ಕರ್ದವ್ರು ಬೆನ್ನತ್ತಿ ಹೋದ್ರೆ ಇದಕ್ಕೆ ಕಿಮ್ಮತ್ತಿಲ್ಲ.
ಹಾ
ಕಟ್ಟಕ್ಕ ರೊಟ್ಟಿ ಖಾರ ಪುಡಿ ತಿನ್ರಿ ಕರೆ, ವರ್ಷದಾಗ ಒಂದೇ ಭಂಡಾರ ಮಾಡ್ರಿ, ನೇತ್ತಿನಿಂದ ಮಾಡ್ರಿ, ನಿಮ್ಮ ಶಿವಸ್ಥಾನದಾಗ ಕಾಲ್ ಹರಣ ಮಾಡ್ರಿ, ಆ ಭಗವಂತ ಗುಡ್ಡದ ಮುತ್ಯ ಕೊಡ್ತಾನೆ.
ಹಾ ಹಾ
ಈ ಮಾತಿನಲ್ಲಿ ಸಂದೇಹ ಪಡಬಾಡ್ರಿ. ತಿಪ್ಪಿ ಅಂತ ತಿಪ್ಪಿ ದಯ ತೆಗಿತಿದ್ರು ಮತ್ ನಿಮ್ಗೆ ಯಾಕೆ ತೆಗಿಯಂಗಿಲ್ಲ?
ಹಾ ಹೌದು.
ತಿಪ್ಪ್ಯಾಗ ಬೇಕಾದ ಹೋದ್ ಹೋಗಿತ್ತೀವಿ, ವರ್ಷದಾಗ ಒಮ್ಮೆ ಅದ್ರ ದೈವ ತೆಗಿತೈತಿ, ನಮ್ದು ಯಾಕೆ ತೆಗಿಯಂಗಿಲ್ಲ?
ತೇ ತೆಗಿಬಹುದಲ್ರಿಪ್ಪ.
ತೆಗಿತೈತಿ. ನಾವು ಅದಕ್ಕೆ ತಕ್ಕಂತೆ ಹೋಗ್ಬೇಕು.
ಹೌದು.
ತಮ್ಗೊಡ್ರೆ ನಾನು ಹಿಂಗ ಮಾತಾಡ್ತೀನಿ ಅಂತೇಳಿ ನಿಮ್ಮನ್ನ ಅಸಹ್ಯ ಮಾಡ್ಬೇಕಂತ ನಾ ಮಾತಾಡತ್ತಿಲ್ಲ.
ಹಾ ಹಾ ಹಾ
ಯಾಕಂತಂದ್ರ ಜಿಲ್ಲಾನು ಒಂದದ, ತಾಲೂಕು ಒಂದದ.
ಹಾ ಹಾ
ನೀ ಹುಟ್ಟಿದ್ದು ಕೆರ್ರಾಗಾದ್ರ ನಾ ಹುಟ್ಟಿದ್ದು ಜೋಡುಕೊಳ್ಳಾಗದೀನಿ. ನೀನು ಜನವಾಡಕ್ ಹೋಗಿದ್ದಿ, ನಾ ಹಳ್ಳೂರಿಗೆ ಹೋಗಿನಿ.
ಇಷ್ಟೇ ವ್ಯತ್ಯಾಸ ಅದ.
ಇಟ್ಟ ವ್ಯತ್ಯಾಸ ಐತಿ.
ಹೌದು.
ಎಂದಿಲ್ಲ ನಾ ನಿನ್ನೂರಿಗೆ ನೀನು ಬರಾವದಿ, ನಾನು ಹೊಲ ತಗೊಂಡಿ ನನ್ನ ಮೇಲೆ ಮುಂದೆ ಮಗನ ಮದುವೆ ಮಾಡಿ ನಾನು ಜೋಡ್ಕೊಳ್ಳಿ ಬರಾವದಿನಿ.
ಹಾ ಹಾ
ನಮ್ಮ ಹತ್ತಿದ ಹಳ್ಳ್ಯಾಗ ಮ್ಯಾಲಗಳು ಹೆಸರು ಕೆಡಬಾರ್ದು, ಮುಂದೆ ಹೋಗಿ ನಮ್ಮದು ಅಸಹ್ಯ ಆಗಬಾರ್ದು. ಇದ ಊರಾಗ ನಾನು ನಿನಗೆ ತಿಳಿಸಿ ಹೇಳಕತ್ತೀನಿ.
ಹೌದು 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 ಕರೆ ಅದ ಮಾತ, ಕರೆ ಅದ. ಹೌದು.
ಇಂಥದೊಂದು ಮಾತನ್ನ ಗುಟ್ಟಿನೊಳಗೆ ಇಟ್ಕೊಂಡು ನಮ್ಮ ಹನುಮಂತ ಮಾಸ್ತರ ಅವಂದು ಎಂತಪ್ಪ ಅಲ್ಲ, ಅವನು ನನ್ನ ಮ್ಯಾಲೆ ಹೋಗತ್ತಾನ.
ಹಾ ಹಾ ಹೌದು. ಅದ ದಗದನ
ಹಾ, ಇದು ಸಂಸ್ಕಾರ ನಡೆದೈತಿ ಹಿಂಗ.
ಹೆಂಗ ಹೋದ್ರಪ್ಪ?
ಕಲಿಸಿದ ಗುರು ಆದ್ರೂ ಸತ್ಯಪ್ಪ ನಮ್ಮ ಮಂದ್ಯಾಗ ಕೂತಾನಲ್ಲ, ಅದು ಕಿಮ್ಮತ್ತ.
ಹಾ ಹೌದ್.
ಯಾಕ ಅಂತ ಕೇಳಿದ್ರ, ವಿದ್ಯೆ ಕಲಿಸಿದ ಗುರುವಿನ ಕೆಲಸ ಏನದಪ್ಪ ಅಂತಂದ್ರ, ಗರುಡಿನ ಮನೆ ಒಳಗ ಕಲಿಸಿ ರೆಡಿ ಮಾಡಿ ಬಿಟ್ಟಿರ್ತಾನ.
ಯಾಕ್ರಿಪ್ಪ? ಹಾ ಹಾ ಹೌದು.
ಕಣದಾಗ ಗುರುವಿನ ಕೆಲಸ ಇರಂಗಿಲ್ಲ.
ಇರಂಗಿಲ್ಲಲ್ರಿಪ್ಪ.
ಇಲ್ಲಿ ಬರೇ ನಮ್ಮದು ನಿಮ್ಮದು ಇರ್ತದ.
ಹಾ
ಹನುಮಂತ ಮಾಸ್ತರ, ನೀನು ಮಕ್ಕಳಿಗೆ ಹೇಳ್ಬೇಕು, ತಮ್ಮ ಹಿಂಗೈತಿದು ಅಮೋಕ್ಷಿದನ ಮಟ್ಟ ಮನೆ ಮ್ಯಾಲ ಹೋದ ಒಂದು ಪದ್ಧತಿ ಹಿಂಗೈತಿ, ಮಾಳಿಗರಾಯನ ಮ್ಯಾಲಿನವ್ರದ್ದು ಒಂದು ಪದ್ಧತಿ ಹಿಂಗೈತಿ, ಹಿಂಗ ಹೋಗ್ಬೇಕು.
ಹಾ ಏನಂತ ಹೇಳ್ಬೇಕ್ರಿ? ಹಾ ಹಾ ಹೌದು.
ಇದು ಮಟ್ಟ ಮನೆ ಮಟ್ಟ ಮನೆ ಒತ್ತಾಟಿಗೆ ಬಿಡ್ರಿ.
ಹಾ
ಅಮೋಕ್ಷಿದ್ರ ಮಟ್ಟ ಮನೆ ಆಗ ಒಂದು ಮಾತು ಹೇಳ್ತೀನಿ ನಿಮ್ಗ.
ಏನ್ರಿಪ್ಪ?
ಸಾವಿರದ ಏಳು ಮೂರು ಮಟ್ಟ ಮನೆ ಯಾರೋ ಅಮೋಕ್ಷಿದ್ದ ಮುತ್ಯಾನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಗಿರಿಮಕ್ಕಳು.
ಹೌದಲ್ರಿಪ್ಪ. ಹೌದು
ಹದಿನೇಳು ನೂರು ಮಟ್ಟ ಮನೆ ಒಳಗ ಪಲ್ಲಕ್ಕಿ ಪದವಿ ಕೊಂತುಬಾಯಿ ಒಬ್ಬಕ್ಕಿಗೆ ಬತ್ತು.
ಹೌದು.
ಯಾವ ಸ್ವಸ್ಥ್ಯಾರಿಗೂ ಬರಲಿಲ್ಲ, ಮೊಮ್ಮಕ್ಕಳ ಹೆಂಡ್ರಿಗೂ ಬರಲಿಲ್ಲ, ಮರಿಮಕ್ಕಳ ಹೆಂಡ್ರಿಗೂ ಬರಲಿಲ್ಲ.
ಬರ್ಲಿಲ್ಲ.
ಆದ್ರ ಕೊಂತುಬಾಯಿ ಗಂಡ ಬಿಳಿಯಾನ ಸಿದ್ಧ, ಬಿಳಿಯಾನ ಸಿದ್ಧನ ಭೂಮಿ ಒಳಗ ಕೊಂತುಬಾಯಿ ಹಾಯಂಗಿಲ್ಲ, ಕೊಂತುಬಾಯಿ ಹಾದ ಜಾಗದಾಗ ಬಿಳಿಯಾನ ಸಿದ್ಧ ಹಾಯಂಗಿಲ್ಲ.
ಹಾ ಹಾ ಹಾಯಂಗಿಲ್ಲಲ್ರಿಪ್ಪ.
ನೀವ ಎಲ್ಲಾ ಕೂಡ್ಸಿ ಹಣಿ ಮ್ಯಾಲ ಹಸ್ತೀರಿ, ಎಲ್ಲಾ ಕೂಡ್ಸಿ ಹೊಡಿತೀರಿ, ಎಲ್ಲಾ ಕೂಡ್ಸಿ ಹಾಡ್ತೀರಿ.
ಹಾ
ನಮ್ಮ ಅಪ್ಪ ಬಂದಾನ ಅಚ್ಚ ಕಡೆ, ನಮ್ಮ ಅಪ್ಪ ಬಂದಾನ ಅಚ್ಚ ಕಡೆ ತಾವು ಕರಿಮಾರಿ ಸುಳಿ ಮಗ ಹೇಳ್ತಾನ ಮಾಯಪ್ಪ.
ಹಾ ಹಾ ಹಾ
ಅಲ್ಲೋ ನಮ್ಮ ಅಣ್ಣನ ಕಿಮ್ಮತ್ ಕಳ್ನಿ.
ಹೋ
ಗುರಪ್ಪಣ್ಣ ಅಂದ್ರೆ ಜಗತ್ತಿನೊಳಗೆ ಹೆಸರುವಾಸಿ ಅವ.
ಹಾ ಹಾ
ಅವಾಗ ಎಡಗೈ ಬಲಗೈ ಇಬ್ಬರು ಮಂದಿದಾರ, ಕುಂಬಾರ ಶಂಕರ ಗುರುಗಳ ಮತ್ತು ಮೇರ್ಲಾ ಸಾಬ ಮುಲ್ತಾನಿ ಕವಿಗಾರರು, ಅವರು ಪುರಾಣಕಾರರು.
ಹೌದು. ಹಾ ಹಾ
ಈಗ ವಿಷಯಗಳನ್ನ ಪ್ರತಿಪಾದನೆ ಮಾಡುತ್ತಾ ಪದ್ಯದೊಳಗ ನಮ್ಮ ಸತ್ಯಪ್ಪನ ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ ಒಂದು ನುಡಿ ಹಾಡಿದ ಮಾರುತಿ.
ಹೌದ್. ಹಾ ಹಾ ಏನ್ ಹಾಡಿದ್ರಿಪ್ಪ?
ಬೆಳಗಾವಿ ಜಿಲ್ಲೆಯ ಸಂಚಾರಿ ಕುರಿಗಾರರೆಲ್ಲರೂ ಸಂಚಾರ ಮಾಡುತ್ತಾ ಕುರಿ ಮೇಸುತ್ತಾ ಹೋದ್ರು, ಮಲ್ಪೂರಿ ಮಲ್ಲಮ್ಮನ ಮಾಡ್ತಾರ ಅನ್ನುವಂತದ್ದು ಒಂದು ನುಡಿಯನ್ನ ಹಾಡಿದ ತಾವೆಲ್ಲರೂ ಕೇಳಿರಿ ನೀವು.
ಹೋದ್ರು. ಹಾ ಹಾ ಹೌದು.
ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾದ ಕುರಿ ಒಂದ ಭಾಗದಾಗ ಇರಂಗಿಲ್ರಿ.
ಒಂದ ಭಾಗದಾಗ ಇರಂಗಿಲ್ರಿಪ್ಪ.
ಕಾವೇರಿ ನದಿ ದಾಟಿರ್ತಾವ, ಮಲಪ್ರಭಾ ನದಿ ದಾಟಿ ಅಚ್ಚಿಕಿಚ್ಚಿಕ ಇರ್ತಾವ, ತುಂಗಭದ್ರಾ ನದಿ ಅಚ್ಚಿಕ ಇಚ್ಚಿಕ ಇರ್ತಾವ, ಘಟಪ್ರಭಾ ನದಿ ಅಚ್ಚಿಕ ಇಚ್ಚಿಕ ಇರ್ತಾವ, ಕೃಷ್ಣಾ ನದಿ ಅಚ್ಚಿಕ ಇಚ್ಚಿಕ ಇರ್ತಾವ, ಮಹಾರಾಷ್ಟ್ರದೊಳಗ ಭೀಮಾ ನದಿ ಅಚ್ಚಿಕ ಇಚ್ಚಿಕ ಇರ್ತಾವ.
ಹೌದು ಹೌದು. ಹಾ
ಖರೇ ಯಾವ ದೇವ್ರಿಗೆ ಮಾಡ್ತಾರ? ಮಲ್ಪುರಿ ಮಲ್ಲಮ್ಮಗ ಅಂತ ಮಾಡ್ತಾರ.
ಹೌದು.
ಯಾವ ಯಾವುದೇ ಜಾಗದೊಳಗೆ ಹೋದ್ರು ಸಹಿತ ಮಲ್ಪುರಿ ಮಲ್ಲವಂದ ಪೂಜೆ ಮಾಡ್ತಾರ ಅವರು.
ಏ ಅವ್ರದ ಪೂಜೆ ಮಾಡ್ತಾರಲ್ರಿಪ್ಪ.
ಇದು ಚಿಕ್ಕೋಡಿ ತಾಲೂಕದ ಕುರಿಗಾರರಿಂದ ಬಂದೈತೆ ಅಂತ ಸತ್ಯಪ್ಪನ ಪದ ಬರ್ದಾನ.
ಹೇ ಬರ್ದಾರಲ್ರಿಪ್ಪ.
ಮರತೆ ಪ್ರಥಮದೊಳಗ ಮಲ್ಪುರಿ ಮಲ್ಲವನ ಪೂಜಾ ಮಾಡಿದವರು ಯಾರು?
ಹಾ
ಇಬ್ಬರು ಮಂದಿ. ಅವ್ರ ಹೆಸರೇನು?
ಹಾ ಹಾ ಹೊಡ್ಯಾ.
ಅವ್ರ ಊರು ಯಾವುದು? ಅವ್ರು ಯಾವ ಮಂಟಾಂದವ್ರು? ಅದು ಯಾವ ಊರಾಗ ಯಾವ ಹೊಳಿ ದಂಡಿ ಮ್ಯಾಗ ಮಲ್ಪುರಿ ಅವನ ಮಲ್ಪುರಿ ಹೊಳಿ ಮೇಲೆ ಐತಿ.
ಹಾ ಹಾ
ಅಚ್ಚಿ ಕಡೆ ಯಾವ ಊರಿತ್ತು, ಈಚೆ ಕಡೆ ಯಾವ ಊರಿತ್ತು?
ಹಾ ಹಾ ಹಾ
ಇಬ್ಬರು ಮಂದಿ ಹಿಂಡಕಾರರಿದ್ರು ಮುಖ್ಯ.
ಹಾ ಹೆಸರೇನು?
ಅವರಿಬ್ಬರ ಹೆಸರೇನು? ಇದು ಪ್ರಶ್ನೆ ಅಲ್ಲ, ಘರ್ಷಣೆ ಅಲ್ಲ, ಇದು ನೀ ಹಾಡಿರ್ತಕ್ಕಂಥ ಹಾಡಿನೊಳಗಿಂದು.
ಹಾ ಹಾಡಿನೊಳಗ. ಹೌದು.
ಇನ್ನು ನಮ್ಮ ಮಗ ಹನುಮಂತ ಮಾಸ್ತರ್ ಬಂದಾನ ಮಾತಾಡಕ.
ಏ ಬಂದಾರಲ್ರಿಪ್ಪ ಅವರು.
ದೇಡ್ ತಾಸು ಜಗತ್ತಿನ ದೇವರ ಎಲ್ಲ ನೆನೆಸಿದ.
ಏ ನೆನೆಸ್ಯಾರ್ರಿಪ್ಪ.
ತಾವೆಲ್ಲರೂ ಕೇಳಿರಿ ನೀವ.
ಹಾ ಹಾ
ಜನ್ನಮ್ಮ ತಾಯಿ ಚೆನ್ನವ ಚೆನ್ನೈನ ಕರ್ಕೊಂಡು ಮರಬದ ಹಳ್ಳಕ್ಕೆ ಹೋಗಿ ಹಿಲಾಲದಾಗಿಂದು ಎಣ್ಣೆ ಮುಗಿತು, ಮರಬದ ಹಳ್ಳದಾಗಿನ ನೀರೇ ತಗೊಂಡು ಅರ್ಯಾಣ ಸಿದ್ಧನ ಆಶೀರ್ವಾದದಿಂದ ಮತ್ತ ಅದೇ ಒಂದು ಹಿಲಾಲ್ ಹಚ್ಕೊಂಡು ಹೋದ್ರು ಅನ್ನುವಂಥ ಮಾತನ್ನ ಹೇಳಿದೆಪ್ಪ.
ಹಾ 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 ಹಾ
ಆ ಊರಾಗಿಂದ ಈ ಊರಾಗಿಂದ ಬೇಡ, ನೀ ಅಳಗವಾಡಿಂದ ಬಂದಿದ್ದಿ, ನನಗೆ ಬಹಳ ಸಂತೋಷ ಅದ.
ಹಾ ಹಾ
ಅಳಗವಾಡಿ ಒಳಗ ಅವಧೂತ ಸಿದ್ಧನ ಗುಡಿ ಆಗ್ಯದ. ಗುಡಿ ಆಗೋಕ್ಕಿಂತ ಮೊದಲ
ಗುಡಿ ಆಗೋಕ್ಕಿಂತ ಮೊದಲ
ಇಲ್ಲಿ ಅವಧೂತ ಸಿದ್ಧನ ಗುಡಿ ಐತೆ ಊರಾನವ್ರಿಗೆ ಗುರುತಿದ್ದಿದ್ದಿಲ್ಲ.
ಏ ಇರ್ತಿರ್ಕಿಲ್ರಲ್ರಿಪ್ಪ.
ಅದಕ್ಕಿಂತ ಮೊದಲ ಮರಬ ನಾವು ಒಬ್ಬ ಮುದುಕ ಸಾಧುನ ವೇಷ ಹಾಕೊಂಡು ಕುದುರೆ ಮ್ಯಾಲ ಹೋಗ್ತಿದ್ದ.
ಹಾ ಹಾ.
ಅಲ್ಲಿ ಅಳಗೋಡಿ ಭೂಮಿಯಾಗ ಬತ್ತಂದ್ರ ಉಲುಸಿದ್ದನ ಗುಡಿ ಏನಾಗೈತ್ಲ ಈಗ?
ಹಾ ಹಾ.
ಅವಾಗ ಗುಡಿ ಇದ್ದಿದ್ದಿಲ್ಲ.
ಹಾ ಹಾ.
ಕುದುರೆ ಸೂರ್ಯ ಮುನುಗು ದಿಕ್ಕಿಗೆ ನಿತ್ತ ಮೂರು ಸಾರಿ ಹಿಂಗ ಹನಿ ನೆಲಕ್ ಹಚ್ಚಿ ಮುಂದೆ ದಾಟ್ತಿತ್ತು.
ಹಾ ಹಾ ಹಾ.
ಆ ಕುದುರೆ ಮ್ಯಾಲ ಬಿದ್ದಂತ ಇದ್ದಂತ ಮಾರಾಯನ ಹೆಸರೇನು? ಆ ಕುದುರೆ ಬಣ್ಣ ಯಾವ್ದಿತ್ತು?
ಹಾ ಹಾ. ಹೌದು.
ಇವೆರಡು ಮಾತು ಜಡ್ಯಾಗಿ ನೋದಾವ.
ಹಾ.
ಮಗ ಎಲ್ಲಾ ಮ್ಯಾಲಿನೊಳಗ ಮಹಾರಾಷ್ಟ್ರ ಕರ್ನಾಟಕದೊಳಗ ತಿರುಗಾಡ್ಯಾನ.
ತಿರ್ಗ್ಯಾಡ್ರಿಪ್ಪ.
ನೀ ಎಟ್ಟು ಓದ್ಕೊಂಡಿದಿ, ಎಟ್ಟು ತಿಳ್ಕೊಂಡಿದಿ, ಇವತ್ತು ಅಪ್ಪ ಹೊರಗಲಿ ಹಚ್ಚವದಾನ.
ಹೌದು.
ದಯವಿಟ್ಟು ನನ್ನ ಕಡೆ ಬರಬೇಡ ಮಗನ, ಇದ್ರ ಉತ್ತರ ನೀ ಹೇಳ್ಬೇಕು.
ಹಾ.
ಇದೊಂದು ಮಾತನ್ನ ಹೇಳಿ ತಾಯಂದ್ರೆ ತಾವೆಲ್ಲಾರು ಚಿಕ್ಕ ಸಭೆ ಇದ್ರು ಚೊಕ್ಕ ಬಂಗಾರ ಇದ್ದಿ.
ಹಾ. ಹಾ.
ನನ್ನ ಅಣ್ಣ ತಮ್ಮಂದಿರು ನೀವು ಯಾರು ಗದ್ದಲ ಮಾಡಬೇಡ್ರಿ. ಈ ಕಡೆ ನನ್ನ ಸ್ನೇಹಿತರು ಇನ್ಕಮಟ ನಿತ್ತಿರಿ, ಕಾಲು ಸುತ್ತು ನೋಡ್ಕೋತ್ರಿ.
ಮಾಡಬೇಡ್ರಿ. ಬಾಳ ಚಲೋ ಆತ್ರಿಪ್ಪ, ನಿಮಗೊಂದ್ ದೊಡ್ಡ ನಮಸ್ಕಾರ.
ಹಾ, ಬಹಳ ಆನಂದ ಆಗ್ಯದ.
ಹಾ.
ಇನ್ನೊಬ್ಬ ಅಣ್ಣ ಫೋನ್ಯಾಗ ಬಿಜಿ ಆಗಿದ್ದ, ಅದು ನೆಟ್ವರ್ಕ್ ಹೋತು.
ಹೋತ್ ಏನ್ ಮಾಡುದು?
ತಾವೆಲ್ಲಾರು ಶಾಂತ ರೀತಿಯಿಂದ ಕುಂಡ್ರಿ.
ಹಾ.
ಇನ್ನ ಕೊನೆಯದಾಗಿ ಐದೇ ಐದು ನುಡಿ ಕ್ಯಾಲಿ ಆಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹಾ ಹಾ.
ಒಂದು ಸಂಘದ ವತಿಯಿಂದ ನಮ್ಮ ಬರ್ಮಜಿ ನಿಂಗಪ್ಪನಾಗ ಹಾಗೂ ನಮ್ಮ ರಾಮು ದೇವರೇಶ್ ಅವರಿಗೆ ಒಂದು ಚಿಕ್ಕ ಸನ್ಮಾನದ ಕಮಿಟಿ ಅವರು ಬಂದು ಅವರಿಗೆ ಇಬ್ಬರಿಗೂ ಸನ್ಮಾನ ಮಾಡ್ಬೇಕಂತ ಕಮಿಟಿ ಚೇರ್ಮನ್ ಅವ್ರ ಹೆಸರೇನ್ರಿ?
ಹಾ. ಹಾ ಹಾ.
ಹಾ, ನಮ್ ಕೆಂಚಪ್ಪನವ್ರು ಬಂದು ಅವ್ರಿಬ್ಬರಿಗೂ ಸನ್ಮಾನ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು.